ಡ್ಯಾನ್ಸ್ ಮಾಡಿ ಯಾರಾದರೂ ನನ್ನ ಹೆಸರು ಕರೆಯದೇ ಇದ್ರೆ, ವೇದಿಕೆ ಬಂದಿಲ್ಲ ಅಂದರೆ, ಅಥವಾ ನಿಮಗೆ ಮೊಮೆಂಟೋ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಂದರೆ ದಯವಿಟ್ಟು ಡ್ಯಾನ್ಸ್ ಮಾಡಿ ಆದ ನಂತರ ಮಾಡದೇ ಇರೋರಲ್ಲ, ಡ್ಯಾನ್ಸ್ ಮಾಡಿ ಹೆಸರು ಕರೆದಿಲ್ಲ ಅಂತಿದ್ರೆ.
Group photo, smile.
ಹಾಂ, ಎಲ್ಲರೂ ನಿಂತ್ಕೊಳ್ಳಿ ಫೋಟೋಗೆ.
Hello, okay,
ಧನ್ಯವಾದಗಳು.
ಓಕೆ, thank you, ಧನ್ಯವಾದಗಳು.
thank you.
ಈಗ ಆನಂದ್ರವರಿಗೆ ಗೌರವಿಸಬೇಕು, ಅಪ್ಪು ಅವರಿಗೆ. ಬನ್ನಿ ಬನ್ನಿ. ಹ್ಮ್. ಅನೇಕ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅಪ್ಪುವನ್ನೇ ಹೋಲುವಂಥ ಜೂನಿಯರ್ ಅಪ್ಪು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅನೇಕ ಕಡೆಗಳಲ್ಲಿ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ವಿದೇಶಗಳಲ್ಲಿ ಕೂಡ, ರಾಜ್ಯ ದೇಶದಲ್ಲಿ ವಿದೇಶ ಕಡೆಗಳಲ್ಲಿ ಕೂಡ, ಅಂದರೆ ರಾಜ್ಯದ ವಿಶಾಖಪಟ್ಟಣ ಮತ್ತು ಇನ್ನಿತರ ಕಡೆಗಳಲ್ಲಿ ಕೂಡ ಕಾರ್ಯಕ್ರಮವನ್ನು ನೀಡುವಂಥ ಹೆಮ್ಮೆ ಇರುವುದು. ಅಪ್ಪು ಅವರ ನೆನಪನ್ನು ಸದಾ ಅಜರಾಮ ಅಜರಾಮರವಾಗಿಸುವವರು ಆನಂದ್ ಅವರು. ನಿರಂತರವಾಗಿ ಅವರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ಆನಂದ್ ಅಪ್ಪು ಚಲನಚಿತ್ರ ನಟರು, ಜೂನಿಯರ್ ಅಪ್ಪು ಎಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಅವರಿಂದ ಇವರ ಸನ್ಮಾನ ಆದ ನಂತರ ಅಪ್ಪು ಅವರ ಒಂದು ಡೈಲಾಗನ್ನು ಹೇಳ್ಸೋಣ ನಿಮಗೋಸ್ಕರ.
ಅಪ್ಪು ಅಪ್ಪು ಹಂಗೆ ಅವ್ರೆ. ಇನ್ನೊಂದು ಸ್ವಲ್ಪ ಅದು ಕೊಡು.
ನಮ್ಮ ಇಂದಿನ ಎಲ್ಲ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಹಕಾರ ನೀಡ್ತಾ ಇದ್ದಾರೆ Janadhwani YouTube channel, H R Prakash ಅವರ ಯೂಟ್ಯೂಬ್ ಚಾನೆಲ್,
ಇನ್ನೊಂದು ಇನ್ನೊಂದು ಸರ್ಟಿಫಿಕೇಟ್
ಜನಧ್ವನಿ ಕನ್ನಡ ಪತ್ರಿಕೆ ಸಂಪಾದಕರು ಸನ್ಮಾನ್ಯ ಬಿ ಕೆ ಪ್ರಸಾದ್ ಪ್ರಕಾಶ್ ಭಾರದ್ವಾಜ್ ಅವರು. ವಿಶೇಷವಾಗಿ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಈ ಒಂದು ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ ನಾವು ಅಪ್ಪು ಅವರಿಗೆ. ರಾಜ್ಯ ಮಟ್ಟದ ಸೇವಾ ಯೋಧ ರತ್ನ ಪ್ರಶಸ್ತಿಯನ್ನು ನೀಡಿ ಅಭಿನಂದಿಸ್ತಾ ಇದ್ದೇವೆ.
ಹಾಗೆ ಹಾಗೆ.
ಹ್ಮ್ ಪುನೀತ್ ರಾಜ್ಕುಮಾರ್ ಅವರ ಕೊನೆಯ ಜೇಮ್ಸ್ ಸಿನಿಮಾವನ್ನ ಕೊನೆಯ ಒಂದು ನಲವತ್ತು ಪರ್ಸೆಂಟ್ ಅಷ್ಟು ಅದನ್ನ ಚಿತ್ರವನ್ನ ಮುಗಿಸ್ಕೊಟ್ಟವರು ಇದೇ ಪುನೀತ್ ಈ ಪುನೀತ್ ರಾಜ್ಕುಮಾರ್ ಆನಂದ್ ಅವರು, ಜೂನಿಯರ್ ರಾಜ್ಕುಮಾರ್ ಅವರು ಕೊನೆಯ ಸಂದರ್ಭದಲ್ಲಿ ಅದನ್ನು ಕೂಡ ಇಲ್ಲಿ ನೆನೆಸ್ಕೊಳ್ತಾ, ಈಗ ಆನಂದ್ ಜೂನಿಯರ್ ಅಪ್ಪು ಅವರು ರಾಜ್ಕುಮಾರ್ ಅವರ ಪುನೀತ್ ಅವರ ಒಂದು ಅವರ ಹೆಸರು ಗೊತ್ತಾಗಿದೆ, ಆನಂದ್ ಆನಂದ್ ಅವರ ಹೆಸರು ಸತೀಶ್ ಅವರು ಇದ್ದಾರೆ. ಇವರು ಕೂಡ ಗಾಯಕರು, ನಟರು, ನಾಯಕರು. ಇವರು ಕೂಡ ವಿಶೇಷವಾಗಿ ನಾವು youth Karnataka youth welfare association ಇಂದ ಸೇವಾ ಯೋಧ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ವಿಶೇಷವಾಗಿ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ವಿಶೇಷವಾದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಸನ್ಮಾನ್ಯ ಪ್ರಕಾಶ್ ಅವರು. ತೋಳಿ
ಇಟ್ಕೊ ಇಟ್ಕೊಳ್ಳ ಹೋದ್ರೆ ನೀವು ಹಾಗೆ ನಿಂತ್ಕೊಳ್ಳಿ. ಮೇಡಮ್ ಬನ್ನಿ ಬೇಗ.
ಆಗಲೇ ಬರ್ತಾರೆ. ಈಗ ಅಪ್ಪು ಆನಂದ ಬನ್ನಿ. ಪುನೀತ್ ರಾಜ್ಕುಮಾರ್ ಅವರ ಒಂದೇ ಒಂದು ಡೈಲಾಗ್ ನಿಮ್ಮ ಮುಂದೆ, ನಮ್ಮ ಮುಂದೆ ಅಪ್ಪು. ಯಾರಿಗೆ ಕೊಡಿ, ಗಣ್ಯರಿಗೆ ಕೊಡಿ. ಗಣ್ಯರೆಲ್ಲರಿಗೂ ಕೂಡ ಪ್ರಶಸ್ತಿ ಪತ್ರ ನೀಡ್ತಾ ಇದ್ದಾರೆ. ಸೇವಾ ಯೋಧ ಪ್ರಶಸ್ತಿ ಪತ್ರ ಎಲ್ಲ ಗಣ್ಯರು ಸ್ವೀಕರಿಸಬೇಕು ವೇದಿಕೆಯಲ್ಲಿರುವವರು. ಅದರ ಅದರ ಮಧ್ಯದಲ್ಲಿ ಎಲ್ಲರೂ ತಗೊಳ್ಳಿ, ಎಲ್ಲರೂ ಕೂಡ
ಸರ್ ಪ್ರಕಾಶ್ ಸರ್ ಒಂದೊಂದು ಫೋಟೋ.
ಬನ್ನಿ. ಅದೆಲ್ಲ ಡೈಲಾಗ್ ಹೇಳ್ತಾರೆ ಅಲ್ಲಿ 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 ತಗೊಳ್ಳಿ ತಗೊಳ್ಳಿ.
ಮೇಡಮ್ ಇಲ್ಲಿ ಬನ್ನಿ. ಅವರು ನೀವು ನೀವು ಇರ್ಬೇಕು.
ಆನ್ ಆನ್ ಹಲೋ
ಎಲ್ಲ ನಿಂತ್ಕೊಳ್ಳಿ, ಎಲ್ಲ ಮೇಡಮ್ ನೀವು
ಪುನೀತ್.
ಸರ್ ನೀವು ಬನ್ನಿ ಸರ್, ನೀವು ಸರ್ ಹಾಗೆ ಕೂತ್ಕೊಳ್ಳಿ.
ಪ್ರಕಾಶ್.
ಹಾಂ, ಅಲ್ಲಿ ಕೀ ಅಲ್ಲೇ ಇದೆ, ಅಲ್ಲೇ ಇದೆ.
ಚೆಕ್ ಚೆಕ್.
ಇದೊಂದು ಕೊಟ್ಟಿರ್ಲಿಲ್ವಂತೆ ಪ್ರಕಾಶ್ ಗುರುಜಿ.
ಹಾಂ, ಕೊಟ್ಟೆ.
ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟೆ,
ಸರ್ ನೀವು ಬನ್ನಿ ಹಾಗೆ.
ಅದರಿಂದ ಕ್ಷಮೆ ಇರಲಿ. ಸೊ ನೀವು ಡೈಲಾಗ್ ಅಂತ ಹೇಳ್ತಿದ್ರು, ಸೊ ಒಂದು ಡೈಲಾಗ್ ಹೇಳ್ಬಿಡ್ತೀನಿ. ಹಾರನ ಜೈಕರನ ನಮಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹರಿಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ ಅಲ್ವಾ? ಲೋ ಡೌಟ್ ರಾಜ, ನಾನು ಡೌಟ್ ಇಟ್ಕೊಂಡಿಲ್ಲ ಕಣ. ನಮ್ಮ ಬದುಕಲ್ಲೂ ದೀಪಾವಳಿ ಬಂದ ಬರುತ್ತೆ, ಪಟಾಕಿ ಯಾವಂದಾಗಿರ್ಲಿ ಅಂಟ್ಸೋರು ನಾವಾಗಿರ್ಬೇಕು. ಸೊ ಕೊನೆಯದಾಗಿ ಅಪ್ಪು ಸರ್ ಅವರ ಫೇವ್ರೆಟ್ ಹಾಡು ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮರೆಯ ಮನಗಳ ಇಂದು, ಆರಾಧಿಸರ ರಾಜಿಸ ರಾಜರತ್ನರು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಧನ್ಯವಾದಗಳು. Thank you.
ಆನಂದ್ ಅವರಿಗೆ ಧನ್ಯವಾದಗಳು ಅವರಿಗೆ ಅಂತ ಹೇಳ್ತಾ, ಈಗ ಶಾಂತರಾಜ್ ಅವರು ದಯವಿಟ್ಟು ಯೋಗ ಗುರುಗಳು ವೇದಿಕೆ ಬರಬೇಕು. ಶಾಂತರಾಜ್ ಅವರು, ಶಾಂತರಾಜ್ ಬನ್ನಿ ಸರ್. ಶಾಂತರಾಜ್ ಅವ್ರನ್ನ ವೇದಿಕೆ ಬರ ಮಾಡ್ತಾ ಇದ್ದಾರೆ ನಮ್ಮ ಪ್ರಕಾಶ್ ಭಾರದ್ವಾಜ್ ಅವರು. ದಯವಿಟ್ಟು ಬರಬೇಕು, ಬಂದು ಗೌರವ ಸ್ವೀಕರಿಸಬೇಕು. ಶಾಂತರಾಜ್ ಅವರು ಯೋಗ ಗುರುಗಳು. ಅವರಿಗೆ ಕೂಡ ವಿಶೇಷವಾಗಿ ಇವತ್ತು ನಾವು ಉಚಿತ ಯೋಗವನ್ನು ಹೇಳ್ಕೊಡ್ತಾ ಇದ್ದಾರೆ ಶಾಂತರಾಜ್ ಅವರು. ವಿಶೇಷವಾಗಿ ಅವರಿಗೆ ಕೂಡ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ, ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಸಂಸ್ಥೆಯ ವತಿಯಿಂದ ಸಮಾಜದಲ್ಲಿ ಕ್ರೀಡೆ, ಸಿನಿಮಾ, ಕಲೆ, ಸಾಹಿತ್ಯ, ಕನ್ನಡ ಮುದ್ರಣ ಮಾಧ್ಯಮ, ಪತ್ರಿಕೆ ಹೀಗೆ ವಿಶೇಷವಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಈ ವ್ಯಕ್ತಿಗೆ ಸೇವಾ ಯೋಧ ಪ್ರಶಸ್ತಿಯನ್ನು ವಿಶೇಷವಾಗಿ ನೀಡಿ ಗೌರವಿಸ್ತಾ ಇದ್ದೇವೆ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಭಾರತ ಸರ್ಕಾರ, ಸದಸ್ಯತ್ವ ನೆಹರು ಯುವ ಕೇಂದ್ರ, ಬೆಂಗಳೂರು, ಕರ್ನಾಟಕ.
ಇನ್ನು ನಾಲ್ಕೇ ತೊಗೊಳ್ಳಿ.
ಕಾರ್ಯಕ್ರಮದ ಕೊನೆಯ ಹಂತವನ್ನ ತಲುಪಿದ್ದೇವೆ.
ಸರ್ ನೀವು ಬನ್ನಿ, ಇಲ್ಲ ನೀವು ಬರ್ಬೇಕು, ನೀವು ದಯವಿಟ್ಟು ಬನ್ನಿ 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 ನಮ್ಮ ಶಾಲೆಗೆ ಬನ್ನಿ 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 ಸರ್. ನೀವು ನೀವು ಆಮೇಲೆ ಮಿಸ್ ಆಗ್ತೀರಾ ಗೊತ್ತಿಲ್ಲ ನಮಗೆ.
ಇಲ್ಲ, ಅವ್ರಿಗೆ ಆಗಲ್ಲ, ಅವ್ರಿಗೆ ಇಲ್ಲ, ಅವ್ರಿಗೆ.
ಇಲ್ಲ ನೋಡಿ, ಆಯ್ತಾಯ್ತು.
ಹತ್ತು ಕುರುಡರು ಒಂದು ಬಾವಿ ಹತ್ರ ಹೋದಾಗ ಒಬ್ಬೊಬ್ಬರಾಗಿ ಬಿಟ್ಮೇಲೆ ಯಾಕೆ ಒಂಬತ್ತು ಬರ್ತಾ ಇದೆ, ಅವನು ಒಬ್ಬನೇ ಒಬ್ಬ ಹೊರಗಡೆ ಇದ್ದ, ಒಂಬತ್ತೈದೆ ಒಂಬತ್ತೈದೆ ಇದ್ದಂತೆ. ಹಾಗೆ ನಮ್ಮ ರಾಜ್ ಸಂಪಾಜೆ ಎಲ್ಲರಿಗೂ ಮಾಡಿಸ್ಬಿಟ್ಟು ತಾವು ಬೇಡ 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 ಅಂತ ಹೇಳಿ ಬೆಳಗಿಂದ ಪಾಪ ಚೆನ್ನಾಗಿ ನಿರೂಪಣೆ ಮಾಡಿದ್ದಾರೆ. ಅವರಿಗೆ ನಿರೂಪಣೆಯಲ್ಲಿ ಬೆಂಗಳೂರಿನಲ್ಲಿ ಒಳ್ಳೆಯ ಹೆಸರಿದೆ, ರವೀಂದ್ರ ಕಲಾಕ್ಷೇತ್ರ, ನಯನ ಅಲ್ಲೆಲ್ಲ. ರಾಜ್ ಸಂಪಾಜೆ.
ಸರ್, ಅವ್ರಿಗೆ ಹೇಳಿ, ಯುವರಾಜ್ ಪ್ರೊಡ್ಯೂಸರು ಯುವರಾಜ್ ಪ್ರೊಡ್ಯೂಸರು ಆರ್ ಪಿ ಪಿಕ್ಚರ್ ಮಾಡಿದ್ದಾರೆ. ಅವ್ರು ಬಂದು ಸಿನಿಮಾ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಅವರಿಗೆ ಹೇಳಿಲ್ಲ ಬಂದು.
ಅರ್ಥ ಆಗಿಲ್ಲ ಇವರು.
ಯುವರಾಜ್ ಪ್ರೊಡ್ಯೂಸರು ಹಾಂ, ಬಂದಿದ್ದಾರೆ.
ಹ್ಞೂ ಬಂದಿದ್ದಾರಾ?
ಅವ್ರನ್ನ ನೋಡ್ತಾರೆ.
ನಿರ್ಮಾಪಕರಾದಂಥ ಯುವರಾಜ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತಾರೆ. ಯುವರಾಜ್
R P picture R P
R P Yuvaraj.
ಮಾತಾಡಿ.
ಸರ್, ನಾನೇ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಈಗ ನನ್ನ ಈ ವೇದಿಕೆ ಕರೆ ಏನಂದರೆ, ನಮ್ಮದು ಈಗ ಹೊಸದೊಂದು ಚಲನಚಿತ್ರ ಮಾಡಬೇಕು ಅಂತ ಓಡಾಡ್ತಾ ಇದ್ದೀವಿ. ತಮ್ಮ ಸಹಕಾರ ಎಲ್ಲ ಬೇಕು ಅಂತ. ಈಗ ಹೊಸ ತಂಡ ಹಾಗೂ ಎಲ್ಲ ಕೆಲವೊಂದು ಸ ಈ ಸಬ್ಜೆಕ್ಟಲ್ಲಿ ಎಲ್ಲನೂ ಹಳಬ್ರನ್ನ ಹಾಕೊಂಡೇ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ರೀಸೆಂಟಾಗಿ ಒನ್ ಮಂತ್ ಬ್ಯಾಕ್ ಸ್ಕ್ರಿಪ್ಟ್ ಪೂಜೆ ಆಗಿದೆ. ನಾನು ಮೇ ತಿಂಗಳಲ್ಲೇ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಐಡಿಯಾ ಮಾಡಿದ್ವಿ. ಬಟ್ ಈ ತುಂಬ ಬಿಸಿಲಿರೋದ್ರಿಂದ ನಾವು ಇರೋ ಲೊಕೇಶನಲ್ಲಿ ಜೂನ್ ಆರು May sorry June July start ಮಾಡಬೇಕು ಅಂತ ಇದ್ದೀವಿ. ತಮ್ಮ ಸಹಕಾರ ಎಲ್ಲ ಬೇಕು ಅಂತ ನಾವು ಇದು ಮಾಡಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇಷ್ಟೇ, ಬೇರೆ ಏನಿಲ್ಲ. ನಮ್ಮ ಸ ನಮ್ಮ ಇವರೇ ನಮ್ಮ ರಾಜದೇವರು ಡೈರೆಕ್ಟರು ಮಾಸ್ಟರ್, ಇವರು ನಮ್ಮ ಚಿತ್ರಕ್ಕೆ ಡೈರೆಕ್ಷನ್ ಮಾಡ್ತಾ ಇರೋರು ವಿತ್ ಕೊರಿಯೋಗ್ರಾಫರು. ಇವರು ತುಂಬ ಹಳಬ್ರು ಈ ಸಿನಿಮಾ ಇದರಲ್ಲಿ ಲ್ಯಾಂಡ್. ನಾನೇ ಹೊಸಬ ಪ್ರೊಡ್ಯೂಸರು. ಈ ಕಾರಣ ಇವ್ರನ್ನೇ ಡೈರೆಕ್ಟರ್ ಆಗಿ ಮಾಡಬೇಕು ಅಂತ, ಮತ್ತೆ ಪ್ರೊಡಕ್ಷನ್ ಮ್ಯಾನೇಜರ್ ಪ್ರಕಾಶ್ ಅಂತ, ಮತ್ತು ಅಜಯ್ ಸರ್ ನಮ್ಮ ಸ್ನೇಹಿತರು ಎಲ್ಲ ಒಂದು ಟೈಮ್. ಮತ್ತೆ ಈ ಕರ್ಸಿರೋಂಥ ವೇದಿಕೆ ಮೇಡಮ್ ಅವ್ರಿಗೆ ಭಾರಿ ತುಂಬ ಅಭಿನಂದನೆಗಳು ಅಂತ ಹೇಳ್ತೀನಿ. ಭಾಳ ಖುಷಿಯಾಗಿದೆ ನಾನು ಬಂದಿದ್ದಕ್ಕೆ. ತುಂಬ thanks, ತುಂಬ thanks.
ನಿರ್ಮಾಪಕರಾಗಿರುವ ಯುವರಾಜ್ ಅವರಿಗೆ ಪ್ರೀತಿಯ ಧನ್ಯವಾದಗಳು. ನಿಮ್ಮ ಕನಸಿನ ಸಿನಿಮಾ ಆಗಲಿ ಅಂತ ಕನ್ನಡಿಗರೆಲ್ಲರ ಹಾರೈಕೆಯೊಂದಿಗೆ ನಿಮಗೆ ವಂದನೆಗಳು. ಭುವನ ಡ್ಯಾನ್ಸ್ ಗ್ರೂಪ್ನ ಯಾರಾದರೂ ಒಬ್ಬರು ಬರಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಭುವನ ಡ್ಯಾನ್ಸ್ ಗ್ರೂಪ್
ಟೀಚರ್ ಯಾರು ಇದ್ದಾರಾ?
ಟೀಚರ್ ಯಾರಿದ್ದಾರಾ? ಭುವನ ಡ್ಯಾನ್ಸ್ ಗ್ರೂಪ್ ಕಡೆಯವರು ಸ್ಟೂಡೆಂಟ್ಸ್ ಆದರೂ ಪರವಾಗಿಲ್ಲ. ಸ್ಟೂಡೆಂಟ್ ಇದಲ್ಲ ಭುವನ,
ಯಾರಾದ್ರೂ ಬನ್ನಿ ಒಬ್ರು.
ಕರೀರಿ ಕರೀರಿ.
ಈ ಮಗುನಿಗೆ ಇನ್ನೊಬ್ರು ಯಾರೋ ಬರ್ತಾರೆ.
ಭುವನ Dance group.
ಬಾ.